ಹಾಕ್ತಾರೆ, ಏನ್ ಕತೆ? ಇನ್ನು ನೋಡಿ, ಪ್ರಮುಖವಾಗಿ ದೋಷಾರೋಪ ಪಟ್ಟಿ ಅಂತ ಅಂದಾಗ ಸಹಜವಾಗಿ ದೋಷಾರೋಪ ಪಟ್ಟಿಯನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂಥದ್ದು, ಎಫ್ I R ನಲ್ಲಿ ಹಾಕಿರುವಂತಹ ಒಂದಿಷ್ಟು ಸೆಕ್ಷನ್ಗಳನ್ನ ನೋಡ್ತಾ ಹೋದಾಗ ಒಂದಿಷ್ಟು ಯಾವ್ಯಾವ ಸೆಕ್ಷನ್ಗಳನ್ನ ಹಾಕಿದ್ದಾರೆ, ಏನ್ ಕತೆ ಎಲ್ಲವೂ ಕೂಡ ಉಲ್ಲೇಖ ಆಗಿರುತ್ತೆ. ಸೊ ಹಾಗಾದ್ರೆ ಏನ್ರಿ ಇದು ದೋಷಾರೋಪ ಪಟ್ಟಿ? ನೋಡಿ, ಕೊಲೆ ಕೇಸ್ನ ಆರೋಪಿಗಳ ಮೇಲೆ ಕೋರ್ಟ್ನಿಂದ ದೋಷಾರೋಪ ಪಟ್ಟಿಯನ್ನ ನಿನ್ನೆ ಆ ಹೊರಸ್ಬೇಕಾಗಿತ್ತು, ಬಟ್ ಆಗ್ಲಿಲ್ಲ. ಯಾವ ಆರೋಪಿಗೆ ಯಾವ ಅಪರಾಧ ಎಸಗಿದ್ದಾರೆ ಅನ್ನುವಂಥ ಆರೋಪದ ಅಡಿಯಲ್ಲಿ ಒಂದಿಷ್ಟು ನಿಗದಿಯಾಗುತ್ತೆ. ಒಂದು ಕಡೆ ಯಾವ ಸೆಕ್ಷನ್ ಅಡಿಯಲ್ಲಿ ಅಪರಾಧ ಎಸಗಿದ್ದಾರೆ ಒಂದು ಕಡೆ ಫಿಕ್ಸ್ ಮಾಡಬೇಕಾಗುತ್ತೆ. ಅಂತಂದ್ರೆ ಪ್ರಮುಖವಾಗಿ ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಹಾಫ್ ಮರ್ಡರ್ ಸಂಬಂಧ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಕಿಡ್ನಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಮತ್ತೊಂದು ಕಡೆ ಈ ಹಲ್ಲೆ ಮಾಡಿದಂಥ ಸೆಕ್ಷನ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಕಡೆ ಯಾರ್ಯಾರು ಒಂದ್ ಕಡೆ ಉಲ್ಲೇಖ ಆಗಿದೆ. ಈ ಹದಿನೇಳು ಜನರು ಏನಿದಾರಲ್ಲ, ಈ ಹದಿನೇಳು ಜನರ ಮೇಲೆ ಯಾವ್ಯಾವ ಸೆಕ್ಷನ್ಗಳನ್ನ ಬಿದ್ದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನ್ಯಾಯಾಧೀಶರು ಅವರ ಆರೋಪಿಗಳಿಗೆ ಒಂದಿಷ್ಟು ವಿವರಣೆ ಕೊಡ್ತಾ ಇದ್ರು. ಅಂತಂದ್ರೆ ಪ್ರಮುಖವಾಗಿ ದೋಷಾರೋಪ ಪಟ್ಟಿಯಲ್ಲಿ ಹಂಗ ಉಲ್ಲೇಖ ಆಗುತ್ತೆ. ಸೊ ನೋಡಿ, ಈ ರೀತಿಯಾಗಿ ನಿಮ್ಮ ಮೇಲೆ ಸೆಕ್ಷನ್ಗಳು ಬಿದ್ದಿದೆ, ಈ ರೀತಿಯಾಗಿ ನಿಮ್ಮ ಮೇಲೆ ಆರೋಪಗಳು ಬಂದಿದೆ. ಸೊ ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಎಲ್ಲ ಆರೋಪಗಳು ಇಲ್ಲ ಇಲ್ಲ ನಾವ್ ಯಾವುದೂ ಕೂಡ ಮಾಡಿಲ್ಲ ಅಂದ್ರೆ ಅವರ ಪರ ವಕೀಲರು ವಾದ ಪ್ರತಿವಾದವನ್ನು ಮಾಡ್ತಾರೆ. ಅದರ ಜೊತೆಗೆ ಕೋರ್ಟ್ನ ಚಾರ್ಜ್ ಶೀಟ್ ಆಧಾರದ ಮೇಲೆ ಆರೋಪಿಗಳು ನಿಗದಿ ಮಾಡಿರುವಂಥದ್ದು ಒಂದು ಕಡೆ ಕೋರ್ಟು, ಆರೋಪಿಗಳು ತಮ್ಮ ವಿರುದ್ಧ ಆರೋಪ ತಿಳಿಸಲು ಒಂದು ಕಡೆ ಸೆಷನ್ ಕೋರ್ಟ್ನಲ್ಲಿ ಇವತ್ತು ಎಲ್ಲವೂ ಕೂಡ ನಡೆದಿತ್ತು ನಿನ್ನೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಆರೋಪವು ಕೂಡ ಒಪ್ತೀರಾ ಅಂತ ಕೇಳಿದಾಗ ಯಾರೂ ಕೂಡ ಒಪ್ಕೊಳ್ಳಿಲ್ಲ ಅಂತೆ. ಸೊ ಪ್ರಮುಖವಾಗಿ ನೋಡಿ, ಈ ರೀತಿಯಾಗಿ ನಿಮ್ಮ ಮೇಲೆ ಆರೋಪಗಳು ಬಂದಿದೆ, ನೀವೇ ಈ ರೀತಿಯಾಗಿ ಹಲ್ಲೆ ಮಾಡಿದ್ದೀರಾ, ಈ ರೀತಿಯಾಗಿ ಕೊಲೆ ಮಾಡಿದ್ದೀರಾ ಅನ್ನುವಂಥದ್ದು ಒಂದಿಷ್ಟು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಸಾಕಷ್ಟು ಎವಿಡೆನ್ಸ್ಗಳಿದ್ದಾವೆ, ಸೊ ಐ ವಿಟ್ನೆಸ್ ಇದ್ದಾವೆ ಒಂದಿಷ್ಟು, ಇವೆಲ್ಲವೂ ಕೂಡ ನಿಮ್ಮ ಮೇಲೆ ಒಂದಿಷ್ಟು ಆರೋಪಗಳು ಬರ್ತಾ ಇತ್ತು. ನೋಡಿ, ಇದಕ್ಕೆಲ್ಲದಕ್ಕೂ ಕೂಡ ನಿರಾಕರಿಸುತ್ತಾ ಒಂದ್ ಕಡೆ ಕೋರ್ಟು ಯಾವ ರೀತಿಯಾಗಿ ಕೊಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಮತ್ತೊಂದು ಕಡೆ ಆರೋಪಿಗಳು ಒಪ್ಕೊಂಡ್ರೆ ಅಪರಾಧಿ ಎಂದು ನಿರ್ಣಯಿಸಿ ಶಿಕ್ಷೆ ಪ್ರಮಾಣವನ್ನ ಇಲ್ಲಿ ನಿಗದಿಯಾಗುತ್ತೆ. ಸೊ ಪ್ರಮುಖವಾಗಿ ಏನಾದರೂ ಆರೋಪಿಗಳು ಹೌದು ಸ್ವಾಮಿ ನಾವೇ ಮಾಡಿದ್ದೀವಿ ಅಂತ ಏನಾದರೂ ಅವರು ಒಪ್ಪಿಕೊಂಡ್ರೆ ಅವರಿಗೆ ಇಷ್ಟಿಷ್ಟು ವರ್ಷಗಳ ಕಾಲ ಶಿಕ್ಷೆ, ಈ ಸೆಕ್ಷನ್ ಅಡಿಯಲ್ಲಿ ನಿಮಗೆ ಇಷ್ಟೊಂದು ವರ್ಷಗಳ ಶಿಕ್ಷೆ ಇರುತ್ತೆ ಶಿಕ್ಷೆ ಇರುತ್ತೆ. ಅದರ ಜೊತೆಗೆ ಪ್ರಮುಖವಾಗಿ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಜೀವಾವಧಿ ಶಿಕ್ಷೆ ಆಗಬಹುದು, ಮತ್ತೊಂದು ಕಡೆ ಬೇಲ್ ಬೇಲ್ ಮೇಲೆಯೂ ಕೂಡ ಹೊರಗಡೆ ಬರಬಹುದು ಅನ್ನೋ ಅವಕಾಶ ಕೂಡ ಇರಬಹುದು. ಅಂತಂದ್ರೆ ಯಾವ ರೀತಿಯಾದಂಥ ಸೆಕ್ಷನ್ಗಳು ಬಿದ್ದಿದೆ ಅದರ ಆಧಾರದ ಮೇಲೆ. ಸೊ ನೋಡಿ, ಈ ಆರೋಪ ನಿರಾಕರಿಸಿದಲ್ಲಿ ಸೆಷನ್ ಕೋರ್ಟ್ನಿಂದ ವಿಚಾರಣೆ ಆರಂಭ ಆಗುತ್ತೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಸಾಕ್ಷ್ಯಾಧಾರ ಆಧರಿಸಿ ಆರೋಪ ಒಂದ್ ಕಡೆ ಸಾಬೀತಿಗೆ ಪ್ರಾಸಿಕ್ಯೂಷನ್ನಿಂದ ವಾದ, ತಾವು ತಪ್ಪು ಮಾಡಿಲ್ಲ ಅಂತ ತಮ್ಮ ವಕೀಲರ ಮೂಲಕ ಆರೋಪಿಗಳು ವಾದ ಪ್ರತಿವಾದವನ್ನ ಮಾಡಬಹುದು. ಇಲ್ಲಿ ನೋಡಿ, ವಾದ ಪ್ರತಿವಾದ ಸಾಕ್ಷ್ಯಾಧಾರ ಪರಿಶೀಲನೆ ನಂತರ ಕೋರ್ಟ್ನಿಂದ ಒಂದು ರೀತಿಯಾಗಿ ತೀರ್ಪನ್ನ ಬರುತ್ತೆ. ಸೊ ಎಲ್ಲವೂ ಕೂಡ ಒಂದು ಕಡೆ. ಸೊ ಈಗ ಹ್ಮ್
ಹ್ಮ್ ಇನ್ನ ದರ್ಶನ್ ಅವರು ಕೂಡ ಇದೆಲ್ಲವನ್ನ ಒಂದು ಕಡೆ ತಳ್ಳ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ ಕೂಡ ಸುಳ್ಳು ಸುಳ್ಳು ಅಂತ ಆ, ವಾದ ಮಾಡಿದ್ದಾರೆ.
ಹೌದು
ಸೊ ಹಾಗಾಗಿ ಈ ಆರೋಪಿಗಳು ಇದೆಲ್ಲವನ್ನ ಸುಳ್ಳು ಅಂತ ಹೇಳಿದ್ರೆ ಮುಂದೆ ಏನಾಗಬಹುದು ಅನ್ನೋದನ್ನ ನೋಡೋದಾದ್ರೆ ನೋಡಿ, ಸಾಕ್ಷಿಗಳ ಪಟ್ಟಿ ಒದಗಿಸಬೇಕಾಗಿರೋದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು.
ಹೌದು
ಸೊ ಹಾಗಾಗಿ ಪಟ್ಟಿ ಪರಿಶೀಲಿಸಿದ ಬಳಿಕ ಸಾಕ್ಷ್ಯ ವಿಚಾರಣೆಗೆ ದಿನಾಂಕವನ್ನು ಕೂಡ ನಿಗದಿ ಮಾಡಲಾಗಿದೆ. ಇವರು ಇಲ್ಲಿ ಸುಳ್ಳು ಪಳ್ಳು ಅಂತ ಹೇಳಿದ್ರೆ ಇಲ್ಲಿ ಯಾರು ಕೂಡ ನಂಬೋದಕ್ಕೆ ಸಾಧ್ಯ ಇಲ್ಲ.
ಹೌದು
ಅದರದ್ದೇ ಆದಂತಹ ರೂಪುರೇಷೆಗಳನ್ನ ಈಗಾಗಲೇ ಈ ಪ್ರಕರಣ ಪಡ್ಕೊಂಡಿರೋದ್ರಿಂದ ಎಲ್ಲವನ್ನು ಕೂಡ ಆಧರಿಸಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಈಗಾಗಲೇ ಒಂದು ಸಾಕ್ಷಿಗಳ ಪಟ್ಟಿಯನ್ನು ಕೂಡ ಆ, ಇಟ್ಕೊಂಡಿದ್ದಾರೆ. ಇನ್ನು ಪ್ರತಿ ಸಾಕ್ಷಿಗಳಿಗೂ ಕೂಡ ಸಮನ್ಸ್ ಅನ್ನ ನೀಡಲಿದೆ ಕೋರ್ಟ್. ಖುದ್ದಾಗಿ ಹಾಜರಾಗುವ ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಳ್ಬೇಕಾಗುತ್ತೆ. ನೋಡಿ, ಇವರೊಂದು ಹೇಳಿಕೆ ಅವರೊಂದು ಹೇಳಿಕೆ ಕೊಟ್ರೆ ಇಲ್ಲೇ ಎಡವಟ್ಟಾಗೋದು. ಹದಿನೇಳು ಆರೋಪಿಗಳಿದ್ದಾರೆ, ಒಬ್ಬೊಬ್ಬರ ಬಾಯಲ್ಲಿ ಒಂದೊಂದು ಹೇಳಿಕೆ ಬಂತು ಅಂತಂದ್ರೆ ನಿಜಕ್ಕೂ ಕೂಡ ಈ ಪ್ರಕರಣ ಬೇರೆ ಹಂತಕ್ಕೆ ಹೋಗುತ್ತೆ. ಕೊಲೆಗೆ ಬಳಸಿದ ಮರದ ಕೊಂಬೆ ಆಗಿರ್ಬೋದು, ನೈಲಾನ್ ಹಗ್ಗ ಆಗಿರ್ಬೋದು, ಲಾಠಿ ಸಾಕ್ಷ್ಯವಾಗಿ ಬಳಕೆ ಆಗಿದೆ. ಎಲ್ಲವನ್ನು ಕೂಡ ಪ್ರೂಫ್ ಸಮೇತ ತಂದಿಟ್ಟಿದ್ದಾರೆ. ಇದರಲ್ಲೇ ಹೊಡೆದಿದ್ದಾರೆ, ಇದರಲ್ಲೇ ತಿವಿದಿದ್ದಾರೆ, ಇದರಲ್ಲೇ ಗುದ್ದಿದ್ದಾರೆ ಅನ್ನೋದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಎವಿಡೆನ್ಸ್ ಗಳನ್ನ ತಂದು ಮುಂದೆ ಇಟ್ಟಿದ್ರು. ಸೊ ತಾಂತ್ರಿಕ ಸಾಕ್ಷ್ಯಗಳು, ಎಫ್ ಎಸ್ ಎಲ್ ತಜ್ಞರ ಹೇಳಿಕೆ ಕೂಡ ದಾಖಲಿಸಿಕೊಳ್ಬೇಕಾಗುತ್ತೆ. ನಂತರ ಆರೋಪಿಗಳ ಹೇಳಿಕೆ ದಾಖಲಿಸಬೇಕಾಗಿದೆ ಕೋರ್ಟ್. ಇನ್ನು ಬಳಿಕ ಆರೋಪಿಗಳ ಪರ ಸಾಕ್ಷ್ಯ ಇದ್ರೆ ಹಾಜರುಪಡಿಸುವ ಅವಕಾಶ ಕೂಡ ಹೆಚ್ಚಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಪ್ರಾಸಿಕ್ಯೂಷನ್ ಹಾಗೆ ಆರೋಪಿಗಳ ವಾದ ಮಂಡನೆ ಆಲಿಸಲಿದೆ ಕೋರ್ಟ್. ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿದ ನಂತರವೇ ಇದಕ್ಕೊಂದು ಪೊಲೀಸ್ ಸ್ಟಾಪ್ ಅನ್ನ ಇಡಲಾಗುತ್ತೆ. ಸೊ ಆರೋಪಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಆರೋಪವನ್ನು ಒಪ್ಕೋಬೇಕಾಗಿತ್ತು.
ಎಸ್
ಆದ್ರೆ ಎಲ್ಲರೂ ಕೂಡ ತಮ್ಮ ತಮ್ಮ ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ಹೌದು
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಲಾಯರ್ ಕೂಡ ಮಾತಾಡಿದ್ರು ನಿನ್ನೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಓಕೆ
ಸೊ ಹೆಂಗೆ ಅಂತಂದ್ರೆ ದರ್ಶನ್ ಅವ್ರಿಗೆ ಈಗ ಸಂಕಷ್ಟ ಎದುರಾಗೋಗ್ಬಿಟ್ಟಿದೆ.
ಹ್ಮ್
ಪದೇ ಪದೇ ಅವರು ಈಗ ಆರೋಪವನ್ನ ತಳ್ಳ ಹಾಕ್ತಾ ಇದ್ರೆ ಸಾಕಷ್ಟು ಸಂಕಷ್ಟ ಎದುರಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದ್ರು ಕೂಡ ಯಾಕೆ ಹಿಂಗೆ ಹೇಳಿದ್ರು ಗೊತ್ತಿಲ್ಲ.
ಎಸ್.
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಪರ ವಕೀಲರು ಕೂಡ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಕೇಳೋಣ.
ಇದೊಂದು ಪ್ರೋಸೆಸ್, ಪ್ರಕ್ರಿಯೆ ಅಂತ ಕರೀತಾ ಇದ್ದಾರೆ ಅದನ್ನು, ಪ್ರೊಸೀಜರ್ ಅದು. ಸೊ ಇವತ್ತು ಎಲ್ಲ ಆರೋಪಿಗಳು, ಜೈಲಲ್ಲಿರುವಂತ ಆರೋಪಿಗಳು ಮತ್ತೆ ಬೇಲಲ್ಲಿರುವಂತ ಆರೋಪಿಗಳು ಹಾಜರಾಗಿದ್ರು. ಇವತ್ತು ನ್ಯಾಯಾಲಯ ಅಂದ್ರೆ ದೋಷಾರೋಪಣೆಯನ್ನ ಹೊರತು, ಅಂದ್ರೆ ಚಾರ್ಜಸ್ ಅಂತ ಕರೀತಾರೆ. ಅಂದ್ರೆ ಪೊಲೀಸ್ನವರು ಏನು ಇದುವರೆಗೂ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಹಾಕಿದ್ರಲ್ಲ, ಅದು ವಿ- ಅದು ಎವಿಡೆನ್ಸ್ ಅಲ್ಲ. ಇವತ್ತು ಕೋರ್ಟ್ ಅಲ್ಲಿ ಇವತ್ತು ಕೋರ್ಟ್ ಏನು ಚಾರ್ಜಸ್ ಅಂತ ಒಂದು ಫ್ರೇಮ್ ಮಾಡಿದೆ, ಅದು that is called allegations, charges. ಅದ್ರ ಮೇಲೆ ಇವಾಗ ಕೇಸು ವಿಚಾರಣೆ ಸ್ಟಾರ್ಟ್ ಆಗುತ್ತೆ. ಇವತ್ತು ದೋಷಾರೋಪಣೆಯನ್ನ ಹೊರಿಸಿದ್ದಾರೆ ಎಲ್ಲಾ ಆರೋಪಿಗಳ ಮೇಲೆ. ಇವತ್ತು ನೀವು ಈ- ಈ ತರ ಒಂದು ನಿಮ್ಮ ಮೇಲೆ ಪ್ರಕರಣ ದರ್ಜ್ ಮಾಡಿದ್ದಾರೆ, ಈ ತರ ಸೆಕ್ಷನ್ಸ್ ಅಲ್ಲಿ ನೀವು ಆ, ಅಪರಾಧ ಮಾಡಿದೀರಾ ಅಂತ ನಿಮ್ಮ ಮೇಲೆ ಆ, ಇದು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಅನ್ನೋದನ್ನ ದೋಷಾರೋಪಣೆಯನ್ನ ಬರೆದು ಇವತ್ತು ಜಡ್ಜ್ ಸಾಹೇಬರು ಓದಿದ್ದಾರೆ ಎಲ್ರಿಗೂ. ಅವರೆಲ್ಲರೂ ಸಹ ಈ ಆ ದೋಷಾರೋಪಣೆಯನ್ನ ನಿರಾಕರಿಸಿದ್ದಾರೆ. ಇಲ್ಲ ಇಲ್ಲ, ಈ ಪ್ರಕರಣಕ್ಕೂ ನಮ್ಗೆ ಯಾವ್ದು ಸಂಬಂಧ ಇಲ್ಲ, ನಾವು ವಿಚಾರಣೆ ನಡೆಯಲ್ಲ, ನಾವು ವಿಚಾರಣೆಯನ್ನ ತಗೊಳಕ್ಕೆ ಅಂದ್ರೆ ವಿಚಾರಣೆ ನಡೆಸಕ್ಕೆ ನಾವು ರೆಡಿ ಇದೀವಿ ಅಂತ ಈ ಆರೋಪಿಗಳೆಲ್ಲ ಉತ್ತರ ಕೊಟ್ಟಿದ್ದಾರೆ.
ಹದಿನೇಳು ಆರೋಪಿಗಳು ಕೂಡ ತಮ್ಮ ಮೇಲೆ ಇರುವಂತಹ ಆರೋಪನ
ಹೌದೌದು, ಹದಿನೇಳು ಆರೋಪಿಗಳು ಸಹ ಈ ಪ್ರಕರಣಕ್ಕೂ ನಮ್ಗೆ ಯಾವುದೇ ಸಂಬಂಧ ಇಲ್ಲ, ನಾವು ವಿಚಾರಣೆನ ಎದುರಿಸಕ್ಕೆ ಸಿದ್ಧರಿದ್ದೀವಿ, ನಾವು ತ- ವಿಚಾರಣೆ ಎದುರಿಸ್ತೀವಿ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ.
ನೆಕ್ಸ್ಟ್ ನೆಕ್ಸ್ಟ್ ಪ್ರೊಸೀಜರ್
ನೆಕ್ಸ್ಟ್ ಇದಾದ್ಮೇಲೆ ಒಂದು date to fix date for try, ಅಂದ್ರೆ ವಿಚಾರಣೆ ಅಂದ್ರೆ ಸಾಕ್ಷಿಗಳ ವಿಚಾರಣೆಗೆ ಒಂದಷ್ಟು ಒಂದು ದಿನಾಂಕ ನಿಗದಿ ಆಗುತ್ತೆ. ಅದಕ್ಕಿಂತ ಮುಂಚೆ ಪ್ರಾಸಿಕ್ಯೂಷನ್ ಅವರು ಒಂದು ಲಿಸ್ಟ್ ಆಫ್ ವಿಟ್ನೆಸಸ್ ಕೊಡಬೇಕು. ಅಂದ್ರೆ ಈ ಪ್ರಕರಣದಲ್ಲಿ ಎಷ್ಟು ಜನ ಸಾಕ್ಷಿಗಳಿದ್ದಾರೆ, ನಾವು ಯಾರನ್ನ ಮೊದಲು ಎಕ್ಸಾಮಿನೇಷನ್ ಅಂದ್ರೆ ವಿಚಾರಣೆ ಮಾಡ್ತೀವಿ, ಯಾರನ್ನ ನಂತರ ಎಕ್ಸಾಮಿನೇಷನ್ ಮಾಡ್ತೀವಿ, ವಿಚಾರಣೆ ಮಾಡ್ತೀವಿ ಅಂತ ಪ್ರಾಸಿಕ್ಯೂಷನ್ ಅವರು ಕೋರ್ಟ್ಗೆ ಮತ್ತೆ ನಮ್ಗೆ ಒಂದು ಅದು ಅವ್ರದ್ದು ಮುಂಚಿತ ಮುಂಚಿತವಾಗಿ ನಮ್ಗೊಂದು ಅರ್ಜಿ ಕೊಡ್ಬೇಕಾಗುತ್ತೆ ಅವ್ರ ಲಿಸ್ಟ್ ಆಫ್ ವಿಟ್ನೆಸಸ್ ಅಂತ. ಆ ಆಧಾರದ ಮೇಲೆ ಕೋರ್ಟ್ ಇಂತಿಂತ ದಿನಾಂಕ ಇಂಥ ಸಾಕ್ಷಿಗಳ ವಿಚಾರಣೆಗೆ ಅಂತ ಕೋರ್ಟ್ ದಿನಾಂಕ ನಿಗದಿ ಮಾಡುತ್ತೆ ಸರ್.
ಆರೋಪಿಗಳನ್ನ ಮತ್ತೆ ಕೋರ್ಟ್ಗೆ ತಗೊಂಡು
ಹೌದು, ಆರೋಪಿಗಳನ್ನ ಆರೋಪಿಗಳ ಸಮ್ಮುಖದಲ್ಲೇ ವಿಚಾರಣೆ ನಡಿಬೇಕಾಗಿರೋದು. ಕೋರ್ಟ್ ಅದು ಮುಂದೆ ಅವ್ರನ್ನ ವಿಡಿಯೋ ಕಾನ್ಫರೆನ್ಸ್ ಅಲ್ಲೇ ಪ್ರೊಡ್ಯೂಸ್ ಮಾಡಿ ಹಾಜರುಪಡಿಸಿ ಅಂತ ಹೇಳ್ತಾರೋ ಅಥವಾ ಇಲ್ಲಿ ಅವ್ರಿಗೆ ಖುದ್ದಾಗಿ ಅದನ್ನ ಅವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಕೋರ್ಟ್ ಆಮೇಲೆ ನಿರ್ಧಾರ ತಗೊಂಡು ಅದನ್ನ ಆರ್ಡರ್ ಮಾಡುತ್ತೆ ಸರ್.
ಆರೋಪಿಗಳಿಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟರು ಏನಾದ್ರು ಹೇಳಿದ್ರು ಸರ್?
ಹೌದು, ಆರೋಪಿಗಳೊಂದಿಗೆ ಇಲ್ಲ, ನಾವು ಕೇಸ್ ವಿಚಾರದಲ್ಲಿ ಏನ್ ಬೇಕೋ ಅದನ್ನ ನಾವು ಡಿಸ್ಕಷನ್ ಮಾಡ್ಕೊಂಡಿದೀವಿ. ಇಲ್ಲಿ ನಾವು ಓಪನ್ ಅದನ್ನ ಕೇಸ್ ವಿಚಾರದಲ್ಲಿ ಮಾತಾಡ್ಕೊಂಡಿದೀವಿ. ನಮ್ಗೆ ಕೋರ್ಟ್ ಅದಕ್ಕೆ ಅವ್ರ ಜೊತೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿತ್ತು. ಎಲ್ಲ ಆರೋಪಿಗಳು ವಕೀಲರು ಸಹ ಅವ್ರವ್ರ ಜೊತೆಗೆ ಅವ್ರವ್ರ ಆರೋಪಿಗಳ ಜೊತೆಗೆ ಮಾತುಕತೆ ಮಾಡಿದ್ದಾರೆ.
ನವೆಂಬರ್ ಹತ್ತಕ್ಕೆ ಮತ್ತೆ ಆರೋಪಿಗಳು ಹಾಜರಾಗಬೇಕಿರುತ್ತೆ.
ಹೌದು, ಅದು ರೆಗ್ಯುಲರ್ ವಿಚಾರಣೆ ದಿನಾಂಕ ಇರೋದ್ರಿಂದ ಆರೋಪಿಗಳು ಅವತ್ತು ಹಾಜರಾಗ್ಲೇಬೇಕಾಗುತ್ತೆ. ಅದು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಹಾಜರುಪಡಿಸ್ತಾರೋ ಅಥವಾ ಇಲ್ಲಿ ಖುದ್ದಾಗಿ ಅವ್ರನ್ನ ಕರ್ಕೊಂಡ್ ಬರ್ತಾರೋ ಅದನ್ನ ನೋಡ್ಬೇಕು.
ಅಲ್ಲ, ಇವತ್ತು ಆಕ್ಚುಲಿ ನಾನು I am appearing for Pavithra Gowda, ಏನು ನಿಮಗೆ ಗೊತ್ತಿದೆ. ಸಿ, ಇದೇನಾಗಿದೆ, ಇವಾಗ ಇವತ್ತು ಚಾರ್ಜ್ ಆಗಿದೆ. ಟ್ರಯಲ್ನ ಡೇಟ್ನ ಫಿಕ್ಸ್ ಮಾಡೋದಕ್ಕೆ ಅಂತ ಟೆನ್ ಲೆವೆನ್ಗೆ ಡೇಟ್ ಕೊಟ್ಟಿದ್ದಾರೆ. ಸೊ ಸೊ ಟ್ರಯಲ್ ಯಾವಾಗ ಫಿಕ್ಸ್ ಆಗುತ್ತೋ ನೋಡೋಣ. ಅದಾದಮೇಲೆ ಪ್ರತಿಯೊಂದು ಡೇಟಲ್ಲೂ ವಿಟ್ನೆಸ್ಗಳು ಬರ್ತಾರೆ, ಅದ್ರ ಪಾಡಿಗೆ ಕ್ರಾಸ್ ಎಕ್ಸಾಮಿನೇಷನ್ ನಡೀತಾ ಹೋಗುತ್ತೆ. ನನಗೇನಂದ್ರೆ ಇದೊಂಥರ ಈ ಕೇಸನ್ನ ಒಂಥರ ಸ್ಪೆಷಲಾಗಿ ಟ್ರೀಟ್ ಮಾಡಬಾರ್ದು. ಇದು ಎಲ್ಲ ಕೇಸ್ ಥರನೇ ಇದು ಒಂದು ನಾರ್ಮಲ್ ಕೇಸ್ ಅಷ್ಟೇ. ಅದೇ ಥರನೇ, ಯಾಕಂದ್ರೆ ಇದೊಂದು ಒಂಥರ ಹೈಪ್ ಆಗಿ ಹೋಗೋದ್ರಿಂದ ಇದೊಂಥರ ಅದನ್ನ ಬೇರೆ ಥರನೇ ಒಂದು ತಗೊಂಡು ಇದೊಂಥರ ಸ್ಪೆಷಲ್ ಕೇಸಾಗಿ ಟ್ರೀಟ್ ಮಾಡಬಾರ್ದು ಅನ್ನೋದು ಒಂದು ಇವತ್ತು ಕೋರ್ಟಲ್ಲಿ ಕೂಡ ನಾವು ಹೇಳಿದ್ದು ಕೂಡ. ಯಾರು ಒಪ್ಕೊಂಡಿಲ್ಲ. ಸಿ, ಯಾರು ಒಪ್ಕೊಳ್ಳೋ ಪ್ರಶ್ನೆನೇ ಬರೋದಿಲ್ಲ. ಅವ್ರ ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಅಂದಾಗ ಒಪ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಸಿ, ಏನಾಗಿದೆ, ಎಲ್ಲ ಕೇಸಲ್ಲೂ ಪೊಲೀಸ್ನವ್ರು ಇನ್ವೆಸ್ಟಿಗೇಷನ್ ಮಾಡೋದೆಲ್ಲ ರೈಟ್ ಅಂತ ಅರ್ಥ ಅಲ್ಲ. ಈಗ ನೀವೇ ನೋಡ್ದಂಗೆ ಯಾವ ಕೇಸಲ್ಲಿ ತಾನೇ ಚಾರ್ಜ್ ಶೀಟ್ಗಳನ್ನ ಆ ಥರ ಗ್ರಂಥಗಳು ಮಾಡ್ದಂಗೆ ಮಾಡಿದ್ದಾರೆ. ಇದೊಂದು ಕೇಸಲ್ಲಿ ಮಾತ್ರ ಅಷ್ಟು ಪರ್ಟಿಕ್ಯುಲರ್ ಆಗಿ ಒಂಥರ ಬ ಮಹಾಭಾರತ, ರಾಮಾಯಣ ಒಂಥರ ಇದನ್ನ ಮಾಡ್ದಂಗೆ ಈ ಗ್ರಂಥಗಳು ಮಾಡ್ತಾರಲ್ಲ, ಆ ಥರ ದೊಡ್ಡ
ಸರ್, ಈಗ ಹದಿನೇಳು ಜನ ಆರೋಪಿಗಳ ಪರ ವಕೀಲರೆಲ್ಲ ಇವತ್ತು ಒಂದು ಒಳಗಡೆ ಹೋಗಿ ಮಾತುಕತೆ ಮಾಡಿದ್ರು. ಏನು ಅದಕ್ಕೆ ಉದ್ದೇಶ ಏನಿತ್ತು ಇವತ್ತು?
ಅಲ್ಲ, ಏನಿಲ್ಲ, ಒಂದು ಕಲೆಕ್ಟಿವ್ ಆಗಿ ಹೋಗ್ಬೇಕು ಅನ್ನೋದು. ಯಾಕಂದ್ರೆ ಅಲ್ಲಿ ಎಲ್ ಎಷ್ಟು ಎಲ್ಲ ಇನ್ನೋಸೆಂಟ್ಸ್ ಇದ್ದಾರೆ. ಅವ್ರಿಗೆ ಇಲ್ಲಿ ಏನ್ ನಡೆದಿದೆ, ಎಷ್ಟೋ ಜನಕ್ಕೆ ಈ ಕೇಸಲ್ಲಿ ಹದಿನೇಳು ಜನದಲ್ಲಿ ಎಷ್ಟೋ ಜನಕ್ಕೆ ಈ ಕೇಸಲ್ಲಿ ಯಾಕೆ ಅಕ್ಯೂಸ್ ಆಗಿ ಬಂದಿದ್ದೀನಿ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದು ಮೇಲ್ನೋಟಕ್ಕೆ ಹೆಂಗ್ ಕಾಣುತ್ತೆ ಅಂದ್ರೆ, ಓ ಇನ್ವಾಲ್ವ್ಮೆಂಟ್ ಅವ್ರದ್ದು ಇರೋದಕ್ಕೆ ತಾನೇ ಇವರೆಲ್ಲ ಅಕ್ಯೂಸ್ ಬಂದಿದ್ದಾರೆ, ಹಂಗಾರೆ ಪೊಲೀಸ್ನವರೆಲ್ಲ ಹಂಗೆ ಸುಮ್ ಸುಮ್ಮನೆ ಆಗ್ತಾರ ಅಂತ. ಸಮ್ ಟೈಮ್ ಸುಮ್ ಸುಮ್ಮನೆ ಆಗ್ತಾರೆ. ಸಮ್ ಪ್ರಾ ಅವರು ಪೊಲೀಸ್ನವರು ಕೂಡ ಕೆಲವೊಂದು ಇದರಲ್ಲಿ ಸೇರಿಸಿದ್ದಾರೆ. ಇವ್ ದರ್ಶನ್ ಆ ಆ ಮಟ್ಟಕ್ಕೆ ಪಾಪ ಅವ್ರನ್ನ ಟಾರ್ಗೆಟ್ ಮಾಡಿ ಇಷ್ಟೆಲ್ಲ ತೊಂದರೆ ಮಾಡೋದು. ಸಿ, ಅದರಿಂದಗಳ ಭಾಳ ಬೇರೆ ಬೇರೆ ಮೋಟಿವೇಶನ್ಸ್ಗಳು ಇರ್ತದೆ, ಪೊಲಿಟಿಕಲಿ ಮೋಟಿವೇಶನ್ಸ್ ಇರುತ್ತೆ, ಅವ್ರನ್ನ ಕಂಪ್ಲೀಟ್ಲಿ ಟಾರ್ಗೆಟ್ ಮಾಡಿರ್ತಾರೆ. ಯಾವ ಕೇಸಲ್ಲಿ ತಾನೇ ನೀವೇ ನೋಡ್ದಂಗೆ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಕೇಸಸ್ಗಳು ಸೆಷನ್ ಕೋರ್ಟಲ್ಲಿ ಬೈಲ್ ಆಗುತ್ತೆ.
ವಕೀಲರು ಮಾತಾಡ್ತಾ ಇದ್ರು, ನಾರಾಯಣಸ್ವಾಮಿ ಅವರು ಹೇಳ್ತಾ ಇದ್ರು, ನೋಡಿ ನಿಜವಾಗ್ಲೂ ಕೂಡ ಒಂದು ಸಾಮಾನ್ಯ ಬೇರೆ ಕೇಸ್ಗಳನ್ನ ಹೆಂಗ್ ನೋಡ್ತೀರಾ ಹಂಗೆ ನೋಡಿ, Darshan Case ಯಾಕೆ ಅಷ್ಟೊಂದು ಹೈಪ್ ಆಗಿ ನೋಡ್ತಾ ಇದ್ರೆ?
ಅಷ್ಟೊಂದು ಹಾ
ಪ್ರಮುಖವಾಗಿ ನೋಡ್ತಾ ಹೋದ್ರೆ ಸಾಕಷ್ಟು ಕೊಲೆ ಕೇಸ್ಗಳಿರ್ತಾವಲ್ಲ, ಈ ಕೊಲೆ ಕೇಸ್ಗಳನ್ನ ಕೊಲೆ ಕೇಸ್ ರೀತಿಯಾಗಿ ನೋಡಬೇಕು.
ಹೌದು,
ಈ ಸೆಲೆಬ್ರಿಟಿ ಅನ್ನುವಂಥ ಕಾರಣದಿಂದಾಗಿರೋ ಅಥವಾ ಇಷ್ಟೊಂದು ಫೋಕಸ್ ಮಾಡ್ತಾ ಇದ್ರೆ ಯಾಕೆ ಪೊಲೀಸರು ಬೇರೆ ಬೇರೆ ಕೇಸಲ್ಲಿ ಒಂದು ರೀತಿ ಫೋಕಸ್ ಮಾಡಲ್ಲ ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಮಾಡ್ತಾ ಇದ್ರು.
ಎಷ್ಟೊಂದು ಫೋಕಸ್ ಮಾಡ್ತಾ ಇದ್ದೀರಾ ಅಂತ ಇನ್ವಾಲ್ವ್ ಆಗ್ತಾ ಇಲ್ಲ.
ನೋಡೋಣ, ಅವರವರಿಗೆ ಬಿಟ್ಟಿರುವಂಥದ್ದು ಯಾವರಲ್ಲಿ ಯಾವ ರೀತಿ ತನಿಖೆ ಮಾಡಬೇಕು, ಏನು ಕತೆ ಅನ್ನುವಂಥದ್ದು.
ಹೌದು.